ಇವತ್ತು ಶಬರಿಮಲೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭೇಟಿಯನ್ನು ಕೊಟ್ಟಿದ್ದರು. ಭೇಟಿ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಕುಸಿದು ಬಿದ್ದಂತಹ ಒಂದು ದೊಡ್ಡ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಅಪಾಯ ಸಂಭವಿಸಿಲ್ಲ. ಒಂದು ದೊಡ್ಡ ಅವಘಡದಿಂದ ಅಂತಂದರೆ ಪಾರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಲ್ಯಾಂಡಿಂಗ್ ಲಾಸ್ಟ್ ಮೂಮೆಂಟಲ್ಲಿ ಅಂತಂದರೆ ಲ್ಯಾಂಡಿಂಗ್ನ ಪ್ರಾಸೆಸ್ ಏನಿತ್ತಲ್ಲ, ಅದನ್ನು ಬದಲಾವಣೆ ಮಾಡಿದ್ರಿಂದಾಗಿ ಹೀಗಾಗಿದೆ ಅಂಥೇಳಿ ಮಾಹಿತಿ ತಿಳಿದು ಬಂದಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಹೆಲಿಕಾಪ್ಟರ್ನ ಲ್ಯಾಂಡ್ ಮಾಡಬೇಕು ಅಥವಾ ವಿಮಾನವನ್ನು ಲ್ಯಾಂಡ್ ಮಾಡಬೇಕು ಅಂತ ಅನ್ನುವಂಥ ಸಂದರ್ಭದಲ್ಲಿ ಅಥವಾ ಯಾರೇ ವಿವಿಐಪಿಗಳು ಬರುವಂಥ ಸಂದರ್ಭದಲ್ಲಿ ಒಂದು ದಿನ ಅಥವಾ ಒಂದು ವಾರದ ಮುಂಚೆನೇ ಅಲ್ಲಿ ಯಾವ ರೀತಿಯಾಗಿ ನಾವು ಹೆಲಿಕಾಪ್ಟರ್ನ ಲ್ಯಾಂಡ್ ಮಾಡಬೇಕು, ಅಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಅನ್ನುವಂಥದ್ದು ಮುಂಚಿತವಾಗಿ ಪ್ಲ್ಯಾನ್ ಆಗಿರುತ್ತೆ. ಆದರೆ ಇಲ್ಲಿಯೂ ಕೂಡ ಶಬರಿಮಲೆಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಲ್ಯಾಂಡಿಂಗ್ ಬಗ್ಗೆ ಎಲ್ಲವೂ ಕೂಡ ಮುಂಜಾಗ್ರತಾ ಕ್ರಮವನ್ನು ವಹಿಸಿತ್ತು. ಆದರೆ ಅಲ್ಲಿ ವೆದರ್ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕೆ ಬೇರೆ ಲ್ಯಾಂಡಿಂಗನ್ನು ವ್ಯವಸ್ಥೆ ಮಾಡಿದರು. ಅಲ್ಲಿ ಸಿಮೆಂಟನ್ನು ಹಾಕಿ ಕಾಂಕ್ರೀಟ್ ಮೂಲಕ ಅಂತಂದರೆ ಸಂಪೂರ್ಣವಾಗಿ ಲ್ಯಾಂಡಿಂಗ್ಗೆ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಆತುರದಲ್ಲಿ ಮಾಡಿರೋದ್ರಿಂದಾಗಿ ಅಥವಾ ಕಡಿಮೆ ಸಮಯ ಆಗಿರೋದ್ರಿಂದಾಗಿ ಅದು ಸಂಪೂರ್ಣವಾಗಿ ಒಣಗಿರೋದಿಲ್ಲ. ಹೀಗಾಗಿ ಲ್ಯಾಂಡಿಂಗ್ ಮಾಡೋಂಥ ಸಂದರ್ಭದಲ್ಲಿ ವಿಮಾನ ತುಂಬ ಭಾರ ಇತ್ತು. ಹೀಗಾಗಿ ಒಂದು ಭಾಗ ಸಂಪೂರ್ಣವಾಗಿ, ಅಂದರೆ ಚಕ್ರ ಇರುವಂಥ ಒಂದು ಭಾಗ ಸಂಪೂರ್ಣವಾಗಿ ವಾಲಿಬಿಟ್ಟಿದೆ. ಅವಾಗ ಎಚ್ಚೆತ್ತುಕೊಂಡಂತಹ ಅಲ್ಲಿನ ಅಧಿಕಾರಿಗಳು ಅಥವಾ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಅಂತಂದರೆ ತಕ್ಷಣಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಕೆಳಗಡೆ ಇಳಿಸಿ ನಂತರದಲ್ಲಿ ಅಲ್ಲಿಂದ ಕಾರ್ನಲ್ಲಿ ಬೇರೆ ಕಡೆಗೆ ಕರ್ಕೊಂಡು ಹೋಗಿದ್ದಾರೆ. ಈಗ ಸದ್ಯಕ್ಕೆ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ವಿಮಾನವನ್ನು ಸೇಫ್ ಆಗಿ ಅಂತಂದರೆ ಮೇಲಕ್ಕೆತ್ತಿ ಮುಂದೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಏನೇನೆಲ್ಲ ಆಯಿತು ಅಲ್ಲಿ ಅಂತಕ್ಕಂಥದ್ರ ಬಗ್ಗೆ ನೀವು ಕೂಡ ಒಮ್ಮೆ ನೋಡಿ.
മൂന്നാമത് ഇവരുടെ ഏറ്റവും അവസാനം വരുന്നത്. ആദ്യം നിരീക്ഷണം വന്ന് ലാൻഡ് ചെയ്തതിന് ശേഷം രണ്ടെണ്ണം ഒരുമിച്ച് വന്നു. ഒന്ന് വന്നിട്ട് ഒരു 2 സെക്കൻഡ് കഴിഞ്ഞ് അടുത്തത് വന്നു. രണ്ടാമത്തത് ഇറങ്ങി ലാൻഡ് ചെയ്തതിന് ശേഷം മൂന്നാമത്തെ ലാൻഡ് ചെയ്തത്.
തീർച്ചയായിട്ടും അത് സ്വാഭാവികമായ ഒരു വാർത്തയാവുന്നത് കൊണ്ട് തന്നെ കുട്ടിയെ അന്വേഷിക്കാൻ സാധിക്കുന്നുണ്ട്. എന്തായാലും ഇത്തരമൊരു ഘട്ടത്തിൽ നമുക്ക് ഏതെങ്കിലും തരത്തിലുള്ള ഊഹാപോഹങ്ങൾ വാർത്ത നൽകാൻ സാധ്യമല്ല.
പോലീസ് എത്തി തള്ളി നീക്കാൻ ശ്രമിക്കുന്നു.
തീർച്ചയായിട്ടും അത് ചോദ്യം അനിവാര്യമായി കാണുമ്പോൾ ആളുകൾക്കും സംശയമുണ്ടാകും.
ഫയർഫോഴ്സും ചേർന്ന്.
സ്വാഭാവികമായിട്ടും എന്ത് സംഭവിച്ചു, ഹെലികോപ്റ്റർ നമ്മുടെ തൊട്ടതാണ്, മറ്റു വാഹനങ്ങളെ പിന്നിൽ നിൽക്കുന്നുണ്ട്.
പോയി പോയി പോയി.
ഇവിടെ ഇവിടുത്തെ
മൂന്നെണ്ണം. ആദ്യത്തെ ഒരെണ്ണം വന്നു, അതിനുശേഷം രണ്ടാമത് വന്നു, മൂന്നാമത് ഏറ്റവും അവസാനം. ലാൻഡ് ചെയ്തതിന് ശേഷം രണ്ടെണ്ണം ഒരുമിച്ച് ഒന്ന് വന്നിട്ട് 2 സെക്കൻഡ് കഴിഞ്ഞ് അടുത്തത് രണ്ടാമത് ഇറങ്ങി.